ನಾನು ಯಜಸ್ ಪಾಷಾ ಅಂತ ಮಾತಾಡ್ತಾ ಇದ್ದೀನಿ. ನೀವು ಯುವಕರನ್ನ ನೀವು ಯಾಕೆ ನಿಮ್ಮ ಪ್ರೇರಣೆ ಮಾತುಗಳಿಂದ ಸಮಾಜಕ್ಕೆ ನೀವು ಹೆಂಗೆ ಕೊಡ್ತಾ ಇದ್ದೀರಾ ಅಂತಂದರೆ ಅವ್ರು ಹೋಗಿ ಯಾರ ಮೇಲೆ
ಸರ್, ಕನ್ನಡ ಉಪನ್ಯಾಸಕರ್ತಾವೆ, ಶಬ್ದ ಬಳಕೆ ಸರಿಯಾಗಿಲ್ಲ. ಪ್ರೇರಣೆ ಎಲ್ಲ ನೀವು ಹೇಳ್ತಾ ಇರೋ ಪ್ರಚೋದನೆ.
ಇಲ್ಲ ಇಲ್ಲ, ಅದು ಪ್ರಚೋದನೆ ಪ್ರೇರಣೆನೂ ಕೊಡ್ತಾ ಇದ್ದಾರೆ ಅವರು, ಪ್ರೇರಣೆನೂ ಕೊಡ್ತಾ ಇದ್ದಾರೆ ಅವರು, ಪ್ರೇರಣೆ ಕೊಡ್ತಾ ಅವ್ರು ಹೇಳೋದು ಹೆಂಗಿರುತ್ತೆ ಗೊತ್ತಾ?
ಕನ್ನಡ ಉಪನ್ಯಾಸಕರ್ತಾವೆ, ಎಸ್, ಓಕೆ.
ನಾನು ಅವ್ರ ಭಾಷಣಗಳನ್ನ ನಾನು ನೋಡ್ತಾ ಇರ್ತೀನಿ ಟಿವಿನಲ್ಲಿ.
ನೀವು ಯುವಕರನ್ನ ಪ್ರಚೋದಿಸ್ತಾ ಇದ್ದೀರಿ ಅನ್ನೋದು ನಿಮ್ಮ ಪ್ರಶ್ನೆ.
ಹೌದು, ಪ್ರಚೋದನೆ ಮಾಡ್ತಾ ಇದ್ದಾರೆ, ಒಳ್ಳೊಳಗಡೆ ಪ್ರೇರಣೆನೂ ಕೊಡ್ತಾ ಇರ್ಬೋದು.
ಓಕೆ ಓಕೆ,
ಹೇಳ್ತೀನಿ ಯಾಕೆ ಅಂತ ಅಂದರೆ, ನಿಮ್ಮ ಮಾತುಗಳನ್ನು ಕೇಳಿ ಅವ್ರು ಕೊಲೆ ಮಾಡ್ತಾರಲ್ಲ, ನೀವೇ ಹೋಗಿ ಮಾಡಿ, ನೀವು ಹೋಗಿ ಮಾಡಿ ಡೈರೆಕ್ಟಾಗಿ. ಯಾಕೆ ಆ ಮಕ್ಕಳನ್ನೆಲ್ಲ ಪಾಪ ಬಡವ್ರ ಮಕ್ಕಳನ್ನ ಸೇರಿಸ್ಕೊಂಡು ನೀವು ಹಾಳು ಮಾಡ್ತೀರಾ? ನೀವು ಹೋಗಿ, ನೀವು ಯಾಕೆ ಮಾಡ್ತಾ ಇಲ್ಲ? ನೀವು ಬರೀ ಹೇಳ್ತೀರಲ್ಲ, ನೀವು ಹೋಗಿ ಮಾಡಿ, ಕತ್ತಿ ತಗೊಳ್ಳಿ, ಖಡ್ಗ ತಗೊಳ್ಳಿ, ಮಾಡಿ.
ನೀವು ಪ್ರಚೋದನೆ ಕೊಡ್ತೀರಿ, ಯುವಕರನ್ನ ದಾರಿ ತಪ್ಪಿಸ್ತೀರಿ, ನಿಮ್ಮ ಪ್ರಚೋದನೆಗೊಳಗಾಗಿ ಅವರು ಹಿಂಸೆಗಿಳಿತಾರೆ.
ಪ್ರಚೋದನೆ ಅನ್ನುವಂಥದ್ದು ದೇಶಭಕ್ತಿಯ ವಿಚಾರವನ್ನು ಸಂಘಟಿತರಾಗಿ ಜಾತಿ, ಮತ, ಪ್ರಾಂತ, ಭಾಷೆ, ಪಕ್ಷ ಭೇದವನ್ನು ಮರೆತು ನಾವೆಲ್ಲ ಹಿಂದೂ ಒಂದು ಬಂಧು ಅಂತ ಹೇಳುವಂಥದ್ದೇ ಪ್ರಚೋದನೆ ಅಂತಂದರೆ ನಾನೇನು ಮಾಡೋಕ್ಕಾಗಲ್ಲ. ನಾನು ಈ ದೇಶವನ್ನು ಉಳಿಸಬೇಕಾಗಿದೆ, ಈ ಧರ್ಮವನ್ನು ಉಳಿಸಬೇಕಾಗಿದೆ, ಸಂವಿಧಾನವನ್ನು ಉಳಿಸಬೇಕಾಗಿದೆ. ಸೊ ಆ ಆಧಾರದ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ ವಿನಃ ಇನ್ಯಾರನ್ನೋ ಕೆರಳಿಸಬೇಕು ಅನ್ನುವಂಥದ್ದಲ್ಲ. ನೀವು ನಿಮ್ಮ ಪ್ರಶ್ನೆಯನ್ನು ನನಗೆ ಕೇಳೋ ಬದಲಿ ಮುಸ್ಲಿಂ ಸಮಾಜಕ್ಕೆ ಹೇಳಬೇಕಾಗಿತ್ತು. ಇಲ್ಲಿ ತನಕ ಎಷ್ಟು ದಾಳಿ, ಎಷ್ಟು ಕೊಲೆ, ಎಷ್ಟು ದೇವಸ್ಥಾನಗಳನ್ನು ಒಡೆದಿದ್ದಾರೆ, ಎಷ್ಟು ಮತಾಂತರವನ್ನು ಮಾಡಿದ್ದಾರೆ, ಯಾರು ಮಾಡಿದ್ದಾರೆ, ಯಾಕೆ ಮಾಡಿದ್ದಾರೆ, ಇನ್ನೂವರೆಗೆ ಮಾಡ್ತಾ ಇದ್ದಾರೆ. ಇನ್ನೂವರೆಗೆ ಸ್ಟಿಲ್ ಟುಡೇ 32 ವರ್ಷದ ಹಿಂದೆ ನಡೆದಂಥ ಕಾಶ್ಮೀರದ ಘಟನೆ ಸ್ಟಿಲ್ ಟುಡೇ ಇವತ್ತಿಗೂ ಗುಂಡು ಹೊಡಿತಾ ಇದ್ದಾರೆ. ಇಸ್ಲಾಮಿನಿಂದ ಗುಂಡು ಹೊಡಿತಾ ಇದ್ದಾರೆ, ಇಸ್ಲಾಮಿಗೋಸ್ಕರ ಹೊಡಿತಾ ಇದ್ದಾರೆ, ಇವತ್ತಿಗೂ ಓಡಿಸ್ತಾ ಇದ್ದಾರೆ. ಅಲ್ಲಿ 562 ಜನ ಸರ್ಕಾರಿ ನೌಕರರು ರಾಜೀನಾಮೆ ಕೊಟ್ಟು, ಶ್ರೀನಗರ ಭಾಗದಲ್ಲಿರುವಂಥ ರಾಜೀನಾಮೆ ಕೊಟ್ಟು ಅವರು ಜಮ್ಮುಗೆ ಬಂದಿದ್ದಾರೆ, ಓಡ್ತಾ ಇದ್ದಾರೆ.
ಆಹಾ, ಈಗ ಗೊತ್ತಾಯ್ತು.
ಸೊ ಹೇಳಬೇಕಾಗಿದ್ದು ನೀವು ರಾಂಗ್ ವ್ಯಕ್ತಿಗೆ ಹೇಳ್ತಾ ಇದ್ದಾರೆ, ರಾಂಗ್ ಇವತ್ತು ಹಿಂದುತ್ವಕ್ಕೆ ಹೇಳ್ತಾ ಇದ್ದೀರಿ, ಮುಸ್ಲಿಮರಿಗೆ ಹೇಳಬೇಕು ಅದನ್ನು.
ನೀವು ಪ್ರಮೋದ್ ಮುತಾಲಿಕರಿಗೂ ಕೇಳಿದ್ರಿ, ನೀವ್ಯಾಕೆ ಭಾಷಣ ಮಾಡಿ ಮಾಡಿ ಪ್ರಚೋದನೆ ಕೊಡ್ತೀರಿ, ಕೊಲ್ಲದಿದ್ದರೆ ನೀವೇ ಹೋಗಿ ಕೊಲ್ಲಿ ಅಂತ.
ಹೌದು,
ಈ ದೇಶದಲ್ಲಿ
ಬಡವ್ರ ಮಕ್ಳನ್ನ ಯಾಕೆ ಆಳಕ್ಕೆ ತಳ್ಳಬೇಕು ಅಂತ, ಬಡವ್ರ ಮಕ್ಳನ್ನ ಯಾಕೆ ಆಳಕ್ಕೆ ತಳ್ಳಬೇಕು?
ಬಡವರ ಮಕ್ಕಳನ್ನು, ಒಂದು ನಿಮಿಷ ಬಡವರ ಮಕ್ಕಳನ್ನು ಪ್ರಚೋದನೆ ಕೊಟ್ಟು ಕೊಟ್ಟು ಕಾಡಿಗೆ ಸೇರಿಸಿ ನಕ್ಸಲರನ್ನಾಗಿ ಮಾಡಿದಂಥವರು ಯೂನಿವರ್ಸಿಟಿಗಳಲ್ಲಿ ಪಾಠ ಮಾಡ್ಕೊಂಡಿದ್ದಾರೆ. My friend, ಕೇಳಿಸ್ಕೊಳ್ಳಿ, ಪೂರ್ತಿ ಪೂರ್ತಿ ಕೇಳಿಸ್ಕೊಳ್ಳಿ. ಯೂನಿವರ್ಸಿಟಿಗಳಲ್ಲಿ ಪಾಠ ಮಾಡ್ಕೊಂಡಿದ್ದಾರೆ. ಅವ್ರ ಮಕ್ಕಳು ಫಾರಿನ್ ಯೂನಿವರ್ಸಿಟಿಗಳು ಚೆನ್ನಾಗಿ ಓದ್ತಾ ಇದ್ದಾರೆ. ಕಾಶ್ಮೀರಿ ಮಕ್ಕಳ ಕೈಗೆ ಕಲ್ಲು ಕೊಟ್ಟು ಸೈನಿಕರ ಮೇಲೆ ಕಲ್ಲು ಹೊಡೆಸಿದ್ರಲ್ಲ, ಅವ್ರ ಮಕ್ಕಳೆಲ್ಲ ಎಲ್ಲಿದ್ದಾರೆ? ಲಂಡನ್ನು, ನ್ಯೂಯಾರ್ಕ್ಗಳಲ್ಲಿ ಓದ್ತಾ ಇದ್ದಾರೆ.
ಈಗ ನಿನ್ನೆ ತೇಜಸ್ವಿ ಸೂರ್ಯ ಅವರು ಹೇಳಿದ್ರು, ಕಾಂಗ್ರೆಸ್ ಅವರು ಇದ್ದಿದ್ರೆ ಕಲ್ಲೊಡಿಬೋದಾಗಿತ್ತು ಅಂತ.
ಯಾರು 15 ನಿಮಿಷ ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ಳಿ, ಎಜಾಜ್ ಪಾಷಾ ಪ್ರಶ್ನೆ ಕೇಳಿದವ್ರಿಗೆ ಉತ್ತರ ಕೇಳಿಸ್ಕೊಳ್ಳೋ ಧೈರ್ಯ ಇರಬೇಕು, ಇಲ್ಲದೇ ಪ್ರಶ್ನೆ ಕೇಳಕ್ಕೆ ಹೋಗ್ಬಾರ್ದು.
ಕೇಳಿಸ್ಕೊಳ್ಳಿ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ ಕೇಳಿಸ್ಕೊಳ್ರಿ.
ಏನೇನೋ ಹೇಳ್ತೀರಾ ಅಂತ ನಾವು ಕೇಳಿಸ್ಕೊಂಡು ಕುತ್ಕೊಳ್ಳೋಕ್ಕಾಗತ್ತಾ? ನೀವು ಹೇಳಿದ್ದೆಲ್ಲ ಕರೆಕ್ಟ್ ಅಂತ ನಾವು ಕೇಳಿಸ್ಕೋಬೇಕಾ
ನೀನು ಮತ್ತೆ ಮತ್ತೆ ಕೂತ್ಕೊಮ್ಮ ಸುಮ್ಮನೆ.
15 ನಿಮಿಷ ಪೊಲೀಸರನ್ನ ಹಿಂದೆ ಸರ್ಕೊಳ್ಳಿ, ನಮ್ಮ ತಾಕತ್ತು ನಾವು ತೋರಿಸ್ತೀನಿ ಅಂದಂಥವ್ರ ಮಕ್ಕಳು ಅಣ್ಣ ತಮ್ಮಂದ್ರು ಯಾರೂ ಖಡ್ಗ ಹಿಡ್ಕೊಂಡು ರಸ್ತೆಗೆ ಬಂದಿಲ್ಲ. ಅವರು ತಮ್ಮ ತಮ್ಮ AC ರೂಮ್ಗಳಲ್ಲಿ ತಾವು ಕೂತ್ಕೊಂಡಿರ್ತಾರೆ. ಗುಸ್ತಾಕೆ ನಬೀಕಿ ಏಕಿ ಸಜಾ ಸರ್ ಸರ್ ತನ್ಸೆ ಜುದಾ ಸರ್ ತನ್ಸೆ ಜುದಾ ಹೇಳ್ದವ್ರು ಯಾರು ಸ್ಟೇಜ್ ಮೇಲೆ? ಕತ್ತರಿಸಿದವ್ರು ಯಾರು? ತಲೆ ಕತ್ತರಿಸಿದವ್ರು ಯಾರು? ಆ ಮಾತನ್ನು ಹೇಳಿದವರು ಕೇಳಿಸ್ಕೊಳ್ರಿ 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 ಪೂರ್ತಿ ಕೇಳಿಸ್ಕೊಳ್ರಿ, ಪೂರ್ತಿ ಪೂರ್ತಿ ಕೇಳಿಸ್ಕೊಳ್ಳಿ ಪೂರ್ತಿ ಕೇಳಿಸ್ಕೊಳ್ಳಿ ಪೂರ್ತಿ ಕೇಳಿಸ್ಕೊಳ್ಳಿ ಪೂರ್ತಿ ಕೇಳಿಸ್ಕೊಳ್ಳಿ ಪೂರ್ತಿ ಕೇಳಿಸ್ಕೊಳ್ಳಿ ಪೂರ್ತಿ ಕೇಳಿಸ್ಕೊಳ್ಳಿ.
ಸರ್? ಎಲ್ಲಾ ಧರ್ಮಗಳಲ್ಲೂ ಇದ್ದಾರೆ, ಎಲ್ಲಾ ಧರ್ಮಗಳಲ್ಲೂ ಇದ್ದಾರೆ ರೀ, ಎಲ್ಲಾ ಧರ್ಮಗಳಲ್ಲೂ ಇದ್ದಾರೆ. ಬರೀ ಒಂದ್ ಧರ್ಮ ಅಲ್ಲ ಹೇಳೋದು, ಎಲ್ಲಾ ಧರ್ಮಗಳಲ್ಲೂ ಇದ್ದಾರೆ. ಕಟುಕರು ಅಂದ್ರೆ ಎಲ್ಲಾ ಧರ್ಮಗಳಲ್ಲೂ ಇರ್ತಾರೆ. ಸುಮ್ಮನೆ ಒಂದ್ ಧರ್ಮ ಅಲ್ಲ, ಎರಡು ಅಲ್ಲ ಅಂತದ್ದು.
ಗುಸ್ತಾಕೆ ನಬೀಕಿ ಏಕಿ ಸಜಾ ಸರ್ ತನ್ಸೆ ಜುದಾ ಸರ್ ತನ್ಸೆ ಜುದಾ ಅಂತ ಭಾಷಣ ಮಾಡಿದವರು ಕವಿಗೋಷ್ಠಿಗಳಲ್ಲಿ ಕೂತ್ಕೊಂಡು ಈಗಲೂ ಪದ್ಯ ಓದ್ತಾ ಇದ್ದಾರೆ. ತಲೆ ಕತ್ತರಿಸಿದವ್ರು ಯಾರು?
ಬೂಟ್ಸ್ ತಗೊಂಡು ಹೊಡೀರಿ, ಬೂಟ್ಸ್ ತಗೊಂಡು ಹೊಡೀರಿ, ತಗೊಂಡು ಹೊಡೀರಿ.
ಹಾಂ, ಆವಾಗ ನಿಮ್ಮ ಪ್ರಶ್ನೆ ಹಾಂ ಎಸ್
ಯಾರಾದ್ರೂ ಸರಿ, ಅದನ್ನ ಅದು ಹಿಂದೂ ಆಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರೈಸ್ತ ಆಗ್ಲಿ, ಪಾರ್ಸಿಗಾಗ್ಲಿ, ಯಾರಾದ್ರೂ ಬೂಟ್ಸ್ ತಗೊಂಡು ಹೊಡೀರಿ.
ಹಿಂಗೆ ಬರ್ತೀರಿ ನೀವು, ಹಿಂಗೆ ಬರ್ತೀರಿ ನೀವು.
ಇದು ಆಕ್ಚುಲಿ ಚೆನ್ನಾಗಿ.
ಇದು ಈ ಈ ಈ ಪ್ರಶ್ನೆಗಳನ್ನು ಕೇಳಿದಾಗ ಯಾರಾದರೂ ಆಗಿರಲಿ ಯಾರಾದರೂ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.